ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ತಲಕಾಡಿನ ಪಂಚಲಿಂಗ ದೇವಾಲಯಗಳಲ್ಲಿ ಒಂದಾದಂತಹ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯ. ಅದರ ಮುಂಭಾಗದ ನೋಟವನ್ನು ನೋಡ್ತಾ ಇದ್ದೀರಿ. ಶಿವನ ಹೊತ್ತ ಶಿವಭಕ್ತ ನಂದೀಶ, ಶರಣು ಶರಣು ನೀ ನೀಡು ಸಂತೋಷ. ಶಿವನ ಹೊತ್ತ ಶಿವಭಕ್ತ ನಂದೀಶ, ಶರಣು ಶರಣು ನೀ ನೀಡು ಸಂತೋಷ. ಜಗದ ಜನರ ಮನಕ್ಕೆ ಕೊಡಲು ಸುಖ ಶಾಂತಿ, ಜಗದ ಜನರ ಮನಕ್ಕೆ ಕೊಡಲು ಸುಖ ಶಾಂತಿ. ಭುವಿಗೆ ನೀನು ಬಂದ ದಿನವೇ ಸಂಕ್ರಾಂತಿ, ಮಹಾಸಂಕ್ರಾಂತಿ. ಶಿವನ ಹೊತ್ತ ಶಿವಭಕ್ತ ನಂದೀಶ, ಶರಣು ಶರಣು ನೀ ನೀಡು ಸಂತೋಷ.
ಏನಕ್ಕೆ ಇಷ್ಟೊಂದು ಜನ ಬಂದಿರೋದು?
ಇದು ಅಮ್ಮನವ್ರಿಗೆ ನಮ್ಮ ಕುಡ್ಕ ಉಂಡಿಯಿಂದ ಅಶ್ವಿನ ಬಾಯನ್ ಶಾಸ್ತ್ರ ಅಂತ, ತೇರು ತೇರು ಒಂಬತ್ತು ದಿನ ಅಂತ ಅಶ್ವಿನ ಬಾಯನ್ ಶಾಸ್ತ್ರ ಅಂತ ಆಯ್ತದೆ.
ಹ್ಮ್ ಹ್ಮ್ ಹೌದು. ಹಾ ಹಾ.
ಆ ತೇರು ಅದಕ್ಕೆ ಈಗ ಚುಟ್ಟಿ ಕುಂತ್ಕೊ ಬಂದು ಅವಾಗ ಅಶ್ವಿನ ಬಾಯನ್ ಶಾಸ್ತ್ರದಂಗೆ ಈಗ ಮಾಡ್ತಾವ್ರೆ.
ಎಷ್ಟು ಗಂಟೆಗೆ ಮಾಡ್ತೀರಾ? ಹೌದಾ?
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.